ಇವತ್ತು ಜೋಯಿಡಾ ತಾಲೂಕಿನ ಸ ಜನರದು ಏನು ಕುಂದಕೊರತೆ ಇತ್ತು ಮತ್ತು ಅರಣ್ಯ ಇಲಾಖೆ ಜೊತೆ ಬೇರೆ ಬೇರೆ ವಿಷಯಗಳನ್ನು ಏನು ಡಿಸ್ಕಷನ್ ಮಾಡಬೇಕಾಗಿತ್ತು. ಅದು ಇಡೀ ಜೋಯಿಡಾ ತಾಲೂಕಿನ ಸ ಸುಮಾರು ಮುಖಂಡರು ನಮ್ಮ ನೆಚ್ಚಿನ ಅರಣ್ಯ ಸಂರಕ್ಷಣಾಧಿಕಾರಿ ಹಿರಾಲಾಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಇವತ್ತು ಮಾಡಿದ್ದೀವಿ. ಇದರಲ್ಲಿ ನಾವು ಕುಂಬರಿ ಲ್ಯಾಂಡ್ ಇರ್ಬೋದು, ಅರಣ್ಯ ಹಕ್ಕು ಕಾಯ್ದೆ ಇರ್ಬೋದು, ಮಾನವ ವನ್ಯಜೀವಿ ಸಂಘರ್ಷ ಇರ್ಬೋದು ಮತ್ತು ಇದರ ಬೇರೆ ಸಮಸ್ಯೆಗಳ ಬಗ್ಗೆ ವಿವರವಾದ ಒಂದು ಡಿಸ್ಕಷನ್ ಆಗಿದೆ. ಇದರಲ್ಲಿ ನಮ್ಮದು ಮತ್ತು ಎಲ್ಲ ಕಮ್ಯುನಿಟೀಸ್ದು ಒಂದೇ ಮಾತು ಬಂತು ಅಂದರೆ, ನಾವು ಅರಣ್ಯ ಬೆಳಿಬೇಕು ಅಂದರೆ ನಮ್ಮದು ಮತ್ತು ಇಲ್ಲಿ ಸ್ಥಳೀಯರವರದು ಒಂದು ಕೋಆರ್ಡಿನೇಷನಲ್ಲಿನೇ ಕೆಲಸ ಆಗಬೇಕು. ಅದೇ ಥರ ನಮ್ಮ ಸ್ಟಾಫ್ ಅವರಿಗೆ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ವಿ. ಇನ್ನು ಮುಂದೆ ಕೂಡ ಅವ್ರದ್ದು ಏನಾದರೂ ಸಮಸ್ಯೆ ಬಂದರೆ ನಾವು ನೇರವಾಗಿ ನಾವು ಪರಿಹಾರ ನಮ್ಮ ಮಟ್ಟದಲ್ಲಿ ಏನು ಪರಿಹಾರ ಇರ್ತದೆ ಅದು ನಾವು ಖಂಡಿತವಾಗಿ ಕೊಡ್ತೀವಿ. ಕೆಲವೊಂದು ವಿಷಯ ಹೇಗೆ ಅಂದರೆ ಗೆಡ್ಡೆ ಗೆಣಸು ಅದು ಒಂದು ಈ ಪರಿಹಾರ ತಂತ್ರಾಂಶದಲ್ಲಿ ಸೇರಿಸಬೇಕು ಅಂತ ಅವರು ಮನವಿ ಕೊಟ್ಟಿದ್ದಾರೆ. ಅದು ಕೂಡ ಅದನ್ನು ನಾವು ಹೆಡ್ ಆಫೀಸ್ಗೆ ತರ ಕೊಟ್ಟು ಒಂದು ಇನ್ಕ್ಲೂಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದರಲ್ಲಿ ಮತ್ತೆ ಇಲ್ಲಿ ಅರಣ್ಯವಾಸಿಗಳು ಅವರು ಏನಿದ್ದಾರೆ, ಆಲ್ರೆಡಿ ನಾವು ಒಂದು ಸ್ವಯಂ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದೇ ಪ್ರೋಗ್ರಾಮಲ್ಲಿ ಇನ್ನೊಂದು ಎಜುಕೇಷನ್ ಆಗಲಿ, ಹೆಲ್ತ್ ಆಗಲಿ, ಮಹಿಳೆಯರದು ಸ್ಕಿಲ್ ಡೆವಲಪ್ಮೆಂಟ್ ಆಗಲಿ ಸುಮಾರು ಪ್ರೋಗ್ರಾಮ್ ನಾವು ತಗೊಳ್ತೀವಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಭಾವಿಸ್ತೇನೆ. ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಏನು ಮುಖಂಡರು ಇದ್ದಾರೆ ಮತ್ತು ಎಲ್ಲ ಅರಣ್ಯವಾಸಿಗಳು ಅವರು ಭಾಳ ಚೆನ್ನಾಗಿ ಇವತ್ತು ಮೀಟಿಂಗ್ಗೆ ನಮಗೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಅವ್ರ ಸಲಹೆ ಸೂಚನೆಯಲ್ಲಿ ನಾವು ಇನ್ನೂ ಹೆಚ್ಚಿನ ಹೇಗೆ ಕೆಲಸ ಮಾಡ್ಬೋದು ಅಂತ, ಮತ್ತು ಇದು ದೇಶಕ್ಕೆ ಹೇಗೆ ಮಾದರಿಯಾಗಿ ಒಂದು ಕೋ ಎಕ್ಸಿಸ್ಟೆನ್ಸ್ ಮಾಡೆಲ್ ನಾವು ಡೆವಲಪ್ ಮಾಡಬೇಕು ಅಂತ ಈ ಮೂಲಕ ಎಲ್ಲರಿಗೆ ತಿಳಿಸಲಿಕ್ಕೆ ಭಾವಿಸ್ತೇನೆ. ಧನ್ಯವಾದಗಳು. Thank you.
ಇವತ್ತು ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ಜೋಯಿಡಾ ತಾಲೂಕಿನ ಅರಣ್ಯವಾಸಿಗಳು ಮತ್ತು ಅರಣ್ಯ ಇಲಾಖೆಯ ಅಧಿಕ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ನಡೆ ಪ್ರಥಮ ಸಭೆ ಅಂತ ನಾನು ಭಾವಿಸ್ತೇನೆ, ಅದು ನಡೆದಿದೆ. ಈ ಸಭೆ ಒಂದು ಆಶಾದಾಯಕವಾಗಿ ಒಂದು ಫಲಪ್ರದವಾದಂತಹ ಸಭೆ ಆಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ಅರಣ್ಯವಾಸಿಗಳಿಗೆ ಸಾಕಷ್ಟು ತೊಂದರೆಗಳಿತ್ತು, ಕಾಡು ಪ್ರಾಣಿ ತೊಂದರೆಗಳಿತ್ತು, ಕುಂಬ್ರಿ ಜನ ತೊಂದರೆ ತೊಂದರೆಗಳಿತ್ತು, ಅಲ್ಲಿ ಮೂಲ ನಿವಾಸಿಗಳ ಅರಣ್ಯ ಹಕ್ಕುಗಳ ಸಮಸ್ಯೆಗಳ ಸಮ ಸಮಸ್ಯೆ ಇತ್ತು, ಅಲ್ಲಿ ಬೆಳೆ ಸಂರಕ್ಷಣೆ ಮಾಡುವ ಬಗ್ಗೆ ಸಮಸ್ಯೆ ಇತ್ತು, ಅವರ ಉದ್ಯೋಗದ ಬಗ್ಗೆ ಸಮಸ್ಯೆ ಇತ್ತು, ಅಲ್ಲಿಯ ನದಿ ಮೂಲ ಮತ್ತು ಅಲ್ಲಿಯ ಉತ್ಪನ್ನಗಳು ಜನರಿಗೆ ಸಿಗತಕ್ಕಂತಹ ಸಮಸ್ಯೆಗಳಿತ್ತು. ಇಂಥ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಇವತ್ತು ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಯಿತು. ಆ ಸಮಸ್ಯೆಗಳಿಗೆ ಏಕಕಾಲದಲ್ಲೇ ಪರಿಹಾರ ಸಿಗದೇ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಪರಿಹಾರ ಸಿಗತಕ್ಕಂತಹ ಮುನ್ಸೂಚನೆಗಳು ಇವತ್ತು ಇವತ್ತಿನ ಸಭೆಯಲ್ಲಿ ನಡೆಯಿತು. ನಮ್ಮ ಜೊತೆಗೆ ಶಿರಸಿಯ ಕೆನರಾವರ್ತದ ಮುಖ್ಯ ಅರಣ್ಯ ಸಂರಕ್ಷಣಾ ಸಂರಕ್ಷಣಾಧಿಕಾರಿಗಳು ಭಾಗವಹಿಸುವುದರ ಮೂಲಕ ಇವತ್ತಿನ ನಮ್ಮ ಉತ್ತರ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕಾಡುವಾಸಿಗಳ ಸಮಸ್ಯೆಯನ್ನು ಸಾಕಷ್ಟು ಆಲಿಸಿದ್ದಾರೆ. ಆ ಸಮಸ್ಯೆಯನ್ನು ಆಲಿಸುವುದರ ಮೂಲಕ ತಮ್ಮ ಇಲಾಖೆಯ ಕೆಳ ಹಂತದ ಅಧಿಕಾರಿಗಳಿಗೆ, ಡಿ ಎಫ್ ಇರಲಿ, ಎ ಸಿ ಎಫ್ ಇರಲಿ, ಆರ್ ಎಫ್ ಇರಲಿ ಮತ್ತು ಕೆಳ ಹಂತದ ಅಧಿಕಾರಿಗಳಿಗೆ ಒಂದು ಸೂಕ್ತ ನಿರ್ದೇಶನವನ್ನು ನೀಡುವುದರ ಮೂಲಕ ಸ್ಥಳೀಯರು ಮತ್ತು ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ಈ ಪ್ರದೇಶವನ್ನು ಯಾವ ರೀತಿ ಸಂರಕ್ಷಣೆ ಮಾಡಬಹುದು, ಸ್ಥಳೀಯರ ಸಹಕಾರ ಇಲ್ಲದೆ ಈ ಪ್ರದೇಶ, ಈ ಕಾಡು ಮತ್ತು ಪ್ರಾಣಿಗಳು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸ್ಥಳೀಯರು ಮನಗಂಡು ಹೇಳು ಸ್ಥಳೀಯರು ಮನಬಿಟ್ ಮನಮುಟ್ಟುವಂತೆ ಸಭೆಯಲ್ಲಿ ಹೇಳುವುದನ್ನು ಗಮನಿಸಿ ಅಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಸಹಭಾ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮಗಳು ನಡೆಯಬೇಕು. ಅವರ ಸಹ ಸಹಭಾಗಿತ್ವದಲ್ಲಿ ಈ ಕಾಡು ಮತ್ತು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಅದೇ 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 ರೀತಿ ಇಲ್ಲಿಯ ಈ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿಯನ್ನು ಮಾಡುವುದು ಮಾಡುವುದರ ಮೂಲಕ ಸ್ಥಳೀಯರು ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಉದ್ಯೋಗ ಮಾಡಿಕೊಂಡು ಮುಂದೆ ಬರಬೇಕು, ಅವರು ಆರ್ಥಿಕ ಸದೃಢರಾಗಬೇಕು, ಅವರಿಗೆ ಸಿಕ್ಕತಕ್ಕಂತಹ ಮೂಲಭೂತ ಸೌಲಭ್ಯಗಳು ಏನಿತ್ತು ಆ ಮೂಲಭೂತ ಸೌಲಭ್ಯಗಳು ಕೂಡ ಅವರಿಗೆ ಸಿಗಬೇಕು ಅಂತೇಳಿ ಇವತ್ತಿನ ಈ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಯಿತು. ಇವತ್ತಿನ ಈ ಸಭೆ ಒಂದು ಫಲಪ್ರದವಾದ ಸಭೆ ಆಗಿದೆ. ಮುಂದಿನ ದಿನಗಳಲ್ಲಿ ನಡೆಯತಕ್ಕಂಥ ಸಭೆಗಳಿಗೆ ಇವತ್ತಿನ ಈ ಸಭೆ ಒಂದು ಮಾರ್ಗದರ್ಶನ ಆಗಿದೆ. ಮುಂದೆ ಇವರು ಮೊನ್ನೆ ಹಿರಾಲಾಲ್ ಸಾಹೇಬರು ಹೇಳಿದ್ದಾರೆ, ಮುನ್ ಮುಂದಿನ ದಿನಗಳಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಜೋಡಾದಲ್ಲಿ ಕೇಂದ್ರ ಸಭೆ, ಜೋಯಿಡಾ ಕೇಂದ್ರ ಸ್ಥಳದಲ್ಲಿ ಸಭೆಗಳನ್ನು ಮಾಡುವುದರ ಮೂಲಕ ಸ್ಥಳೀಯವಾಗಿ ಜನರ ಸ ಜನರೊಟ್ಟಿಗೆ ಇದ್ದು ಅವರ ಸಮಸ್ಯೆಯನ್ನು ಆಲಿಸಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥ ದಿನಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಆಶ್ವಾಸನೆ ಆಶ್ವಾಸನೆ ನೀಡಿದ್ದಾರೆ. ಅದನ್ನು ಕೂಡ ನಾವು ನಂಬಿದ್ದೀವಿ. ಮುಂದೆ ಇದೇ ರೀತಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಸಹಭಾಗಿತ್ವದಲ್ಲಿ ಈ ಕಾಡು, ಪರಿಸರ, ಜ ಜಲ, ನೆಲ ಸರ್ವವೂ ಉಳಿಯಲಿ ಅಂತೇಳಿ ಭಾವಿಸುತ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತೇನೆ.
ಅರಣ್ಯ ಇಲಾಖೆಯ ಈ ಒಂದು ಸಂಭ್ರಮ ನಾವು ಇಡೀ ಎರಡು ಸಾವಿರದ ಮೂರರಲ್ಲಿ ನೋಟಿಫಿಕೇಷನ್ ಹಾಕಿ ಈ ಪ್ರದೇಶದ ಎಲ್ಲ ಹಾನಿಗಳನ್ನು ತಡೆ ಹಿಡಿಲಿಕ್ಕೆ ಕಾರಣ ಆದಂತಹ ಸಂದರ್ಭದಲ್ಲಿ ನ್ಯಾಷನಲ್ ಪಾರ್ಕ್ ವೈಲ್ಡ್ ಲೈಫ್ ಮತ್ತು ಈ ಟೈಗರ್ ಪ್ರಾಜೆಕ್ಟ್ ಆಗಿ ನಮ್ಮೆಲ್ಲರಿಗೂ ಒಂಥರ ಅನೇಕ ರೀತಿಯಿಂದ ಖುಷಿಯಾಗಿದೆ. ಇಲ್ಲಿ ನಮ್ಮ ಮತ್ತು ಅಧಿಕಾರಿಗಳ ನಡುವೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಂಘರ್ಷಗಳು ನಡೀತಾ ಇರುವಾಗ ಈ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಇಲ್ಲಿ ನಮ್ಮ ಅಹವಾಲುಗಳನ್ನು ಕೇಳಿದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳೇನು, ಅದನ್ನು ಹೆಂಗೆ ಪರಿಹಾರ ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತದೆ. ಅದು ಇವತ್ತು ನಡೆದಿದೆ. ಹಿಂದಿನ ಕಾಲ ಹಿಂದಿನ ದಿನದಲ್ಲಿ ಸರ್ಕಾರದ ಅನೇಕ ಯೋಜನೆಗಳು ಅಂದರೆ ಬೇರೆ ಬೇರೆ ಡ್ಯಾಮ್ ಆಗಿದೆ. ಇಲ್ಲಿ ಕಾಳಿ ನದಿಗೆ ಬೇರೆ ಬೇರೆ ಡ್ಯಾಮ್ ಆಗಿದೆ, ಪರಿಸರ ಹಾನಿಯಾಗಿದೆ, ಇನ್ನೂ ಆಗ್ತಿತ್ತು, ಆಗುವುದನ್ನು ಬಂದ್ ಮಾಡಬಹುದು ಅಂತ ಹಂತದಲ್ಲಿ ನಾವು ಇದನ್ನು ನ್ಯಾಷನಲ್ ಪಾರ್ಕ್ ಒಪ್ಕೊಂಡಿದ್ದು. ಸ್ವಂತ ಸ್ವಖುಷಿಯಿಂದ ಯಾವುದೇ ಒಂದು ಪರಿಹಾರ ತಗೊಳ್ಳದೇನೆ ಈ ಒಂದು ಏರಿಯಾದಲ್ಲಿ ನಾವೇನು ಬದುಕಿದ್ದೇವೆ, ಇಡೀ ತಾಲೂಕಿನಲ್ಲಿ ಬಹಳ ಜನ ಇದ್ದೇವೆ ಮತ್ತು ನಮ್ಮ ಸ್ವಂತ ಎಲ್ಲ ಜಮೀನುಗಳು ಸಹಿತ ಹೊರತುಪಡಿಸಿ ಈ ಒಂದು ನ್ಯಾಷನಲ್ ಪಾರ್ಕ್ ಆಗಿದೆ. ಅಂಥ ಪರಿಸ್ಥಿತಿಯಲ್ಲೂ ಸಹಿತ ನಮಗೆ ಅನೇಕ ರೀತಿಯಿಂದ ಸವಲತ್ತುಗಳು ಬೇಕಾದಂಥ ಅನಿವಾರ್ಯತೆ ಇದೆ. ಇಂತಹ ಅನಿವಾರ್ಯತೆಯನ್ನು ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು, ಜನಪ್ರತಿನಿಧಿಗಳು ಮಾಡಿಕೊಡುವಂತಹದ್ದು ಇರುವಾಗ ಆ ಕಲ್ಪನೆ ಅವರು ತಗೊಳ್ಳದೇನೆ ಕೇವಲ ನಮಗಷ್ಟಕ್ಕೆ ಬಿಟ್ಟು ನಾವು ತೊಂದರೆಗೆ ಬಿದ್ದಂಥ ಸಂದರ್ಭ ಆಗಿದೆ. ಅಂತಹ ಸಂದರ್ಭವನ್ನು ಯಾಕೆ ತಪ್ಪಿಸ್ಬೇಕು ಅಂತ ಹೇಳಿದ್ರೆ, ಅನೇಕ ರೀತಿಯಲ್ಲಿ ನಮ್ಮ ಜಂಗಲ್ದಲ್ಲಿ ಕಡಿತಲೆ ಆಗ್ತಿತ್ತು. ಅದು ಅರಣ್ಯ ದೊಡ್ಡ ದೊಡ್ಡ ಮರಗಳನ್ನು ಕಡಿಯೋದು ಕಂಪಾರ್ಟ್ಮೆಂಟ್ ಆಗ್ಬೋದು, ಕುಂಬ್ರಿ ಅಂತೇಳಿ ಕಡಿಯುವಂಥ ಬೇರೆ ಬೇರೆ ರೀತಿ ಸಾಫ್ ಮಾಡುವಂಥ ಕೆಲಸಗಳು ನಡೀತಿತ್ತು. ಅದೇ ರೀತಿಯಲ್ಲಿ ಸಾಗುವಾನಿ ಪ್ಲಾಂಟೇಶನ್ ನೆಡುವಂಥ ಕೆಲಸಗಳಾಗ್ತಿತ್ತು, ಬೇರೆ ಬೇರೆ ಡ್ಯಾಮ್ಗಳಾಗ್ತಿತ್ತು. ಅಂಥದ್ದೆಲ್ಲವನ್ನು ತಪ್ಪಿಸಲಿಕ್ಕಾಗಿ ನಾವು ಮಾಡಿದಂಥ ಕಲ್ಪನೆ ದೊಡ್ಡದು ಏನು ಅಂತ ಹೇಳಿದ್ರೆ, ಅನೇಕ ಬೇರೆ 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 ಗಣಿಗಾರಿಕೆ ಇತ್ತು ಇಲ್ಲಿ, ಮ್ಯಾಗ್ನೀಸ್ ಗಣಿ ಎಲ್ಲ ಸರ್ಕಾರದ ವತಿಯಿಂದ ನಡೀತಿತ್ತು. ಇಂಥವನ್ನು ಎದುರಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತಿಲ್ಲಾಗಿತ್ತು. ಆ ಸಂದರ್ಭದಲ್ಲಿ ನಾವು ಎರಡು ಸಾವಿರದ ಮೂರದ ನೋಟಿಫಿಕೇಷನ್ನ ನಾವು ಒಪ್ಕೊಂಡಿದ್ದೆ. ಇದು ಯಾವುದೇ ಸರ್ಕಾರ ಆಗಲಿ ಮತ್ತು ಬೇರೆ ರೀತಿಯಾದಂಥ ಏನು ವಿಚಾರಗಳು ಮಾಡ್ತಾರೆ, ಈ ಪ್ರದೇಶದಲ್ಲಿ ಯಾಕೆ ನಾವು ರಸ್ತೆಗಳನ್ನು ಮಾಡಬೇಕು, ಹಾನಿ ಆಗ್ತದೆ ಅಂತೇಳಿ ಈ ಪ್ರದೇಶದ ಜನರಿಗೆ ಪರಿಹಾರ ಪುನರ್ವಸತಿ ಯಾವುದು ಕೊಡಲಿಲ್ಲ. ಆದರೂ ಸಹಿತ ನಾವಿಲ್ಲಿ ಇದ್ದೇವೆ ಅಂತ ಹೇಳಾದರೆ ನಮ್ಮ ಸ್ವಂತ ಎಲ್ಲ ಜಮೀನುಗಳು ಹೊರತುಪಡಿಸಿ ಅಂತ ಹೇಳಿದೆ. ಯಾವುದೇ ಒಂದು national park, wild life, tiger project ನಮ್ಮ ಜಮೀನಲ್ಲಿ ಇಲ್ಲ, ಸ್ವಂತ ಜಮೀನಿಗೆ ಯಾವುದು ಬಾಧಿಸುವುದಿಲ್ಲ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳು ಬೇಕೇ ಬೇಕು. ಇದು ಎರಡು ಸಾವಿರದ ಆರರ ಅರಣ್ಯ ಹಕ್ಕು ಕಾನೂನಿನಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ನಮಗೆ ಮಾಡಿಕೊಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಹಕಾರ ಮಾಡಿ ನಾವೇನು ಈ ತೊಂದರೆಗೆ ಬಿದ್ದಿದ್ದೇವೆ, ಇಲ್ಲಿ ಏನು ನಾವು ತ್ಯಾಗ ಮಾಡಿದ್ದೇವೆ, ತ್ಯಾಗ ಮಾಡಿದವರನ್ನು ನೀವು ಪುನರ್ವಸತಿ ಪರಿಹಾರ ಕೊಡಲಿಲ್ಲ ಅಂತೇಳಲ್ಲ, ನಾವು ಇಲ್ಲಿ ತೊಂದರೆಗೆ ಬೀಳ್ತಾ ಇದ್ದೇವೆ, ಅದಕ್ಕಾಗಿ ನಾವು ಇಲ್ಲಿ ನಿರಾಶ್ರಿತರು ಅಂತೇಳಿ ಪರಿಗಣಿಸಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ.
ಇವತ್ತು ಏನು ಈ ಅಭಯಾರಣ್ಯದ ಕಾನೂನಿನ ತೊಡಕುಗಳು ಮತ್ತು ಜನರ ಸಹಭಾಗಿತ್ವ ಸಹಭಾಗಿತ್ವದಲ್ಲಿ ಅರಣ್ಯ ಬೆಳೆಸಬೇಕು ಅಂತ ಈ ಏನು ಬುಡಕಟ್ಟು ಜನಾಂಗ ಇವತ್ತು ಆ ಸಾಕಷ್ಟು ಸಂಖ್ಯೆಯಲ್ಲಿ ಜೋಯಿಡಾ ತಾಲೂಕಿನಲ್ಲಿ ಇದ್ದಾರೆ. ಅವರಿಗೆ ಸಾಕಷ್ಟು ಹಕ್ಕುಗಳಿಗೆ ಬಾಧ್ಯತೆ ಬರ್ತಾ ಇದೆ ಅಭಯಾರಣ್ಯದ ಕಾನೂನಿಂದ. ಅದನ್ನು ಹೋಗಲಾಡಿಸಿ ಸರ್ಕಾರ ನಮ್ಮ ಹಕ್ಕುಗಳಿಗೆ ಆದ್ಯತೆ ಕೊಡಬೇಕು. ಮತ್ತು ಏನು ನೋಟಿಫಿಕೇಷನ್ ಆಗಿದೆ ಎರಡು ಸಾವಿರದ ಮೂರರಲ್ಲಿ, ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ನೋಟಿಫಿಕೇಷನ್ ಆಗಿದ್ದು ಅಣಶಿ ರಾಷ್ಟ್ರೀಯ ಉದ್ಯಾನವನದಲ್ಲಿ.